ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀವಿ ಅಂದ್ಕೊಂಡಿದ್ದೀನಿ. ಏನಪ್ಪ ಈ ಫ್ರೂಟ್ ತೋರಿಸ್ತಾರೆ ಅಂದ್ಕೊಂಡಿದ್ದೀರಾ? ಹೌದು, ಈ ಫ್ರೂಟ್ನ ಹಿಂಗೆ ತಿಂದರೆ ತುಂಬ ಅಂದರೆ ಹುಳಿ ಇರುತ್ತೆ, ತಿನ್ನೋದಕ್ಕಾಗೋದಿಲ್ಲ. ಇಷ್ಟಪಟ್ಟು ತಿನ್ನೋರು ತುಂಬಾ ಹೇಟ್ ಮಾಡ್ತೀರಾ. ಇದಕ್ಕೆ ಸ್ವಲ್ಪ ಮೆಥಡ್ಸ್ ಇದ್ದಾವೆ. ಆ ಮೆಥಡ್ ಯೂಸ್ ಮಾಡಿಬಿಟ್ಟು ಒಂದು ವೀಕ್ ಪೇಷನ್ಸಿಂದ ಕಾದರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತೀರಾ. ಏನು ಫ್ರೂಟ್ ಗೊತ್ತಾ ಇದು? ಕೇಕ್ ಮೇಲೆ ಚೆರ್ರಿ ಇಡ್ತಾರಲ್ವ, ಚೆರ್ರಿ ಫ್ರೂಟು, ಹಾಗೆ ಡ್ರೈ ಫ್ರೂಟ್ಸಲ್ಲಿ ಆ ಚೆರ್ರಿ ಬರುತ್ತಲ್ಲ ರೆಡ್ ಕಲರು, ಆ ಫ್ರೂಟ್ ಇದು. ಕಾಯಿ ಕಿತ್ಕೊಬಂದಿದ್ದೆ ನಾನು. ಕಾಯಿನೂ ಅಷ್ಟೇ ಸಿಕ್ಕಾಪಟ್ಟೆ ಹುಳಿ ಇತ್ತು. ಹಾಗೆ ರೆಡ್ ಕಲರ್ ಇರುವಂಥದ್ದು ಹಣ್ಣು. ಹಣ್ಣು ತಿಂದು ನೋಡಿದೆ ಫಸ್ಟು, ಹಣ್ಣು ಅದೇ ರೀತಿಯಾಗಿ ತುಂಬ ಅಂದರೆ ತುಂಬಾ ಹುಳಿ ಇತ್ತು, ತಿನ್ನೋದಕ್ಕೆ ಆಗಿಲ್ಲ. ನಿಮಗೆ ಕಾಯಿನ ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಅದು ಕಟ್ ಮಾಡೋದಕ್ಕೂ ಆಗ್ತಿಲ್ಲ, ಅಷ್ಟು ಗಟ್ಟಿ ಇದೆ ಒಳಗಡೆ ಸೀಡ್ಸ್ ಅನ್ನೋದು. ಸೊ ಫೈನಲ್ ಆಗಿ ಕಟ್ ಮಾಡಿದೆ ನಾನು. ನೋಡ್ತಾ ಇರ್ಬೋದು ಸೀಡ್ಸ್ ಯಾವ ರೀತಿ ಇದ್ದಾವೆ ಅಂತ ಹೇಳ್ಬಿಟ್ಟು. ಅವು ಇನ್ನೂ ಬಂದಿಲ್ಲ ಆ್ಯಕ್ಚುಲಿ ಸೀಡ್ಸ್. ಈಗ ರೆಡ್ ಕಲರ್ ಹಣ್ಣಾಗಿದೆ ಅಂತ ಅನ್ನಲ್ವಾ, ಆ ಫ್ರೂಟ್ನ ಕಟ್ ಮಾಡ್ತೀನಿ. ತುಂಬಾ ಜ್ಯೂಸಿಯಾಗಿತ್ತು, ನೋಡೋದಕ್ಕಂತೂ ತುಂಬ ಅಟ್ರಾಕ್ಷನ್ ಇತ್ತು. ಹಾಗೆ ಕೈಗೆಲ್ಲ ಫುಲ್ ರೆಡ್ ಕಲರ್ ಆಗಿತ್ತು, ಕಲರ್ ಅಷ್ಟು ಚೆನ್ನಾಗಿತ್ತು ನೋಡಿ. ಆಫ್ ಕಟ್ ಮಾಡಿ ನೋಡಿದ್ರೆ ಸೀಡ್ಸ್ ಅನ್ನೋದು ಮೂರು ಮೂರಿದ್ವು. ಸೊ ಅದಕ್ಕೋಸ್ಕರ ನನಗೊಂದು ಐಡಿಯಾ ಬಂತು, ನೋಡೋಣ ಇದನ್ನು ಪಾಟಲ್ಲಿ ಹಾಕಿದ್ರೆ ಬೆಳೆಯುತ್ತೇನೋ ಅಂತ ಹೇಳ್ಬಿಟ್ಟು ಆ ಸೀಡ್ಸ್ನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನಾನು ನೋಡ್ತಾ ಇರ್ಬೋದು ನೀವು ಸೀಡ್ಸ್ ಯಾವ ಥರ ಇದೆ ಅಂತ. ಸೇಮ್ ಆ್ಯಪಲ್ ಸೀಡ್ಸ್ ಯಾವ ಥರ ಇರುತ್ತೋ ಅದೇ ಥರನೇ ಇದೆ. ಮೂರು, ಎರಡು ಒಂದು ಥರ ಇದೆ, ಇನ್ನೊಂದು ಡಿಫ್ರೆಂಟ್ ಆಗೇ ಇದೆ ಆ ಸೀಡು. ಚೆರ್ರಿ ಮಾಡೋ ಪ್ರೋಸೆಸ್ ಇದೆ ಅಂತ ಹೇಳಿದ್ನಲ್ವ, ಏನಿಲ್ಲ, ತುಂಬಾ ಸಿಂಪಲ್. ಅದಕ್ಕೆ ಮಾಡೋದಕ್ಕೆ ಚೆರ್ರಿ ನೀಟಾಗಿ ವಾಶ್ ಮಾಡ್ಕೊಬಿಟ್ಟು ಕಟ್ ಮಾಡ್ಕೊಬಿಟ್ಟು ನಾವು ಅದಕ್ಕೆ ಎರಡು ಸ್ಪೂನಷ್ಟು ಸಕ್ಕರೆನ ಆ್ಯಡ್ ಮಾಡಬೇಕು. ಇಲ್ಲಿ ಕಲರ್ ನಿಮಗೆ ಆಪ್ಷನಲ್ಲಿ ಕಲರ್ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಆರೆಂಜ್ ಕಲರ್ನ ಅಂದರೆ ಕೇಸರಿ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇದನ್ನು ಏನಿಲ್ಲ ಅಂತಾರೋ ಒಂದು ಹದಿನೈದು ದಿನ ಸ್ಟೋರ್ ಮಾಡಬೇಕು, ತುಂಬಾ ಚೆನ್ನಾಗಿರುತ್ತೆ. ತಿಂದಿದ್ದೀರಾ ಅನ್ಸುತ್ತೆ ಎಲ್ಲರೂ ಆಲ್ಮೋಸ್ಟು. ಇದು ನಾನು ನಿಮಗೆ ಎಲ್ಲರೂ ಸಿಕ್ಕಿದ್ರೆ ಈ ಥರ ಮಾಡಿ ಅಂತ ಹೇಳ್ತಿದ್ದೀನಿ. ಅಂದರೆ ನಾನು ಈ ರೀತಿ ಮಾಡಿದ್ದೀನಿ, ನೀವು ಟ್ರೈ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಆ ಸೀಡ್ಸ್ನ ನಾನು ಗ್ರೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಲ್ವಾ, ಅದಕ್ಕೋಸ್ಕರ ನಾನು ಸದ್ಯಕ್ಕೆ ನನಗೆ ಬೇಗ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಚಿಕ್ಕ ಪಾಟಲ್ಲಿ ಹೂಣಿದ್ದೀನಿ. ನೋಡೋಣ ನೆಕ್ಸ್ಟ್ ಏನಾದರೂ ಗಿಡ ಆದರೆ ಅದನ್ನು ಬೇರೆ ಕಡೆ ಇಲ್ಲ ಊರಿಗೆ ತೊಗೊಂಡೋಗ್ಬಿಟ್ಟು ಉಣೋಣ ಅಂತ ಹೇಳ್ಬಿಟ್ಟಿದ್ದೀನಿ. ಇಲ್ಲಿ ಒಂದು ಐದಾರು ದಿನ ಆಗಿತ್ತು. ಸೊ ಅದಕ್ಕೋಸ್ಕರ ನೋಡೋಣ ಹೆಂಗಿದೆ ಅಂತ ಹೇಳ್ಬಿಟ್ಟು ಟೇಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ತೆಗೆದೆ. ನೋಡೋದಕ್ಕೇನೋ ಚೆನ್ನಾಗಿತ್ತು, ಬಟ್ ಇನ್ನೂ ಏನಿಲ್ಲ ಅಂತಾರೂ ಒಂದು ಟೆನ್ ಡೇಸ್ ಇಡಬೇಕಾಗಿತ್ತು. ಬಟ್ ನಾನು ಬೇಗ ತೆಗೆದೆ ಕ್ಯೂರಿಯಾಸಿಟಿಯಿಂದ.
ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ ಹೇಳಿಬಿಟ್ಟು ಫಸ್ಟು ರೆಡ್ ಕಲರ್ ಇತ್ತಲ್ವ, ಅದನ್ನು ಟೇಸ್ಟ್ ಮಾಡಿದೆ. ಅದು ಆಲ್ರೆಡಿ ಸ್ವಲ್ಪ ಹಣ್ಣಾಗಿತ್ತಲ್ವ, ಜ್ಯೂಸಿಯಾಗಿತ್ತು. ಸೊ ಶುಗರ್ನ ಬೇಗನೆ ಇದು ಮಾಡ್ಕೊಬಿಡೆ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಇನ್ನು ಈ ಕಾಯಿ ತಿಂದೆ ಕಣ್ರಿ, ಪಬ್ಬಾ ಸಿಕ್ಕಾಪಟ್ಟೆ ಹುಳಿ. ಈ ನಲ್ಲಿಕಾಯಿ ಅಂದರೆ ಸ್ವಲ್ಪ ಹಾಕಿ ಕಿತ್ಕೊಂಡಾಗ ತಿನ್ನೋದಕ್ಕಿಂತ ಈಗ ಸ್ವಲ್ಪ ಹುಳಿ ಅನ್ನೋದು ಕಮ್ಮಿ ಆಗಿತ್ತು. ನಿಮಗೆ ಆ ಗಿಡನ ತೋರಿಸ್ತೀನಿ ನೋಡಿ. ತೋರ್ಸೋದಕ್ಕೂ ಮುಂಚೆ ನೋಡಿ, ಆ ಗಿಡದಲ್ಲೇ ಕಿತ್ಕೊಂಡು ಹಣ್ಣು ತಿಂತಿದ್ದೀನಿ. ಎಷ್ಟು ಹುಳಿ ಇತ್ತಂದರೆ ನನ್ನ ಮುಖದಲ್ಲಿ ಎಕ್ಸ್ಪ್ರೆಷನ್ ನೋಡಿ, ಸಿಕ್ಕಾಪಟ್ಟೆ ಹುಳಿ ಇತ್ತು. ಬಟ್ ಆದರೂ ಬಿಡಲಿಲ್ಲ, ಹುಳಿ ಐಟಮ್ ಆದರೆ ತುಂಬ ತಿಂತೀನಿ, ಅದಕ್ಕೋಸ್ಕರ ತಿಂದೆ, ಅಲ್ಲಿಗೂ ವೇಸ್ಟ್ ಮಾಡಿದೆ. ಈಗ ಆ ಗಿಡನ ತೋರಿಸ್ತೀನಿ ನೋಡಿ. ಗಿಡ ನೋಡಿಬಿಟ್ಟು ಮನೆ ಹತ್ರ ಏನಾದರೂ ಈ ಥರ ಗಿಡ ಇದ್ದರೆ ಒಂದು ಕಾಮೆಂಟ್ ಮಾಡಿ, ನೀವು ಯಾವ ರೀತಿಯಾಗಿ ತಿಂದಿದ್ದೀರಾ ಈ ಹಣ್ಣು ಅಂತ. ನನ್ನ ವೀಡಿಯೋ ನೋಡೋದು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.